Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸಿಎಂ ಅವರು ಬಹಳ ವೈರಲ್ ಆಗ್ತಾ ಇದ್ದಾರೆ, ಯುದ್ಧ ಬೇಡ ಅಂತ ಹೇಳಿದ್ದು ಅಂತ ಹೇಳಿ ತಾವು ಏನು ಹೇಳ್ತೀರಿ?
ಶಾಂತಿ ಪ್ರಿಯರು ಭಾರತೀಯರು ಅನ್ನೋದು ಅವರ ಮಾತಿನ ಉದ್ದೇಶ. ನಮ್ಮ ದೇಶದ ಮೇಲೆ ಯಾರಾದರೂ ದುರ್ವರ್ತನೆ ಮಾಡಿದರೆ ಯುದ್ಧ ಅನಿವಾರ್ಯವಾದಾಗ
ಹಾಂ ಹಾಂ ಸರ್. ಪಾಟೀಲ್ ಸಾಹೇಬ್ ಮಾತಾಡ್ತಾರೆ.
ನಮ್ಮ ರಕ್ಷಣೆಯ ಜೊತೆ ಜೊತೆಗೆ ವೈರಿಗಳಿಗೆ ಪಾಠ ಕಲಿಸಬೇಕು. ಆದರೆ ನಾವು ನಮ್ಮ ಇತಿಹಾಸ ಕಾಲದಿಂದಲೂ ಶಾಂತಿ ಪ್ರಿಯರು, ನಾವಾಗಿ ಯಾರಿಗೂ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮನ್ನು ಕೆಣಕಿದರೆ ನಾವು ಬಿಡೋದಿಲ್ಲ ಅನ್ನುವ ನಮ್ಮ ದೇಶದ ನಿಲುವೇನಿದೆ, ಆ ದೇಶದ ನಿಲುವೇ ಎಲ್ಲರ ನಿಲುವು.
ದೇಶದ ಸುರಕ್ಷತಾ ನಿಟ್ಟಿನಲ್ಲಿ ಈ ತರ ಹೇಳಿಕೆಗಳು ಸರಿಯಲ್ಲ ಅಂತ ಹೇಳಿ ಬಿಜೆಪಿ ಎಲ್ಲರೂ ಕೂಡ ಸಿಎಂ ಅವರ ಒಂದು ಮಾತನ್ನ ಖಂಡಿಸ್ತಾ ಇರುವಂಥದ್ದು.
ಇವೆಲ್ಲ ರಾಜಕೀಯ ವಿಚಾರಗಳು ಅಲ್ಲ, ಚರ್ಚಾ ವಸ್ತುನೂ ಅಲ್ಲ. ದೇಶದ ವಿಷಯವನ್ನು ಅದೇನು ಚರ್ಚೆ ಮಾಡಬೇಕು, PM ಅವರು ಬಂದು ಸಭೆಗಳನ್ನು ಮಾಡಿ ಅವ್ರು ಚರ್ಚೆ ಮಾಡಬೇಕು. ಇದನ್ನು ಪ್ರತಿಯೊಬ್ಬರೂ ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ.
ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸಿಎಂ ಅವರು ಬಹಳ ವೈರಲ್ ಆಗ್ತಾ ಇದ್ದಾರೆ, ಯುದ್ಧ ಬೇಡ ಅಂತ ಹೇಳಿದ್ದು ಅಂತ ಹೇಳಿ ತಾವು ಏನು ಹೇಳ್ತೀರಿ?
ಶಾಂತಿ ಪ್ರಿಯರು ಭಾರತೀಯರು ಅನ್ನೋದು ಅವರ ಮಾತಿನ ಉದ್ದೇಶ. ನಮ್ಮ ದೇಶದ ಮೇಲೆ ಯಾರಾದರೂ ದುರ್ವರ್ತನೆ ಮಾಡಿದರೆ ಯುದ್ಧ ಅನಿವಾರ್ಯವಾದಾಗ
ಹಾಂ ಹಾಂ ಸರ್. ಪಾಟೀಲ್ ಸಾಹೇಬ್ ಮಾತಾಡ್ತಾರೆ.
ನಮ್ಮ ರಕ್ಷಣೆಯ ಜೊತೆ ಜೊತೆಗೆ ವೈರಿಗಳಿಗೆ ಪಾಠ ಕಲಿಸಬೇಕು. ಆದರೆ ನಾವು ನಮ್ಮ ಇತಿಹಾಸ ಕಾಲದಿಂದಲೂ ಶಾಂತಿ ಪ್ರಿಯರು, ನಾವಾಗಿ ಯಾರಿಗೂ ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮನ್ನು ಕೆಣಕಿದರೆ ನಾವು ಬಿಡೋದಿಲ್ಲ ಅನ್ನುವ ನಮ್ಮ ದೇಶದ ನಿಲುವೇನಿದೆ, ಆ ದೇಶದ ನಿಲುವೇ ಎಲ್ಲರ ನಿಲುವು.
ದೇಶದ ಸುರಕ್ಷತಾ ನಿಟ್ಟಿನಲ್ಲಿ ಈ ತರ ಹೇಳಿಕೆಗಳು ಸರಿಯಲ್ಲ ಅಂತ ಹೇಳಿ ಬಿಜೆಪಿ ಎಲ್ಲರೂ ಕೂಡ ಸಿಎಂ ಅವರ ಒಂದು ಮಾತನ್ನ ಖಂಡಿಸ್ತಾ ಇರುವಂಥದ್ದು.
ಇವೆಲ್ಲ ರಾಜಕೀಯ ವಿಚಾರಗಳು ಅಲ್ಲ, ಚರ್ಚಾ ವಸ್ತುನೂ ಅಲ್ಲ. ದೇಶದ ವಿಷಯವನ್ನು ಅದೇನು ಚರ್ಚೆ ಮಾಡಬೇಕು, PM ಅವರು ಬಂದು ಸಭೆಗಳನ್ನು ಮಾಡಿ ಅವ್ರು ಚರ್ಚೆ ಮಾಡಬೇಕು. ಇದನ್ನು ಪ್ರತಿಯೊಬ್ಬರೂ ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ.